ಹೆಂಡತಿ ಆದಂಥವಳು ಗಂಡನ ಹತ್ರ ಏನು ಆಸೆ ಪಡ್ತಾಳೆ ಗೊತ್ತಾ? ಸೊ ನೋಡಿ, ತುಂಬ ಸಿಂಪಲ್ ಆಗಿದೆ, ಬಟ್ ಅದನ್ನು ಅರ್ಥ ಮಾಡ್ಕೊಬೇಕು ಗಂಡ ಆದಂಥವ್ನು. ಏನು ಅಂದರೆ, ಗಂಡ ನನಗೆ ಮಾತ್ರ ಪ್ರೀತಿ ಮಾಡ್ಬೇಕು, ನನಗೆ ಸ್ವಂತ, ಆ ಪ್ರಪಂಚದಲ್ಲೇ ಬದುಕೋಕ್ಕೆ ಇಷ್ಟಪಡ್ತಾಳೆ ಹೆಣ್ಣಾದಂಥವ್ಳು. ಅದನ್ನು ಗಂಡ ಅರ್ಥ ಮಾಡ್ಕೊಬೇಕು. ತುಂಬ ಲಕ್ಸುರಿ ಲೈಫ್ ಬೇಕು, ಯಾರಿಗೆ ಬೇಡ, ಎಲ್ರಿಗೂ ಬೇಕು. ಸಪೋಸ್ ಆ ಲಕ್ಸುರಿ ಲೈಫ್ ಇಲ್ಲ ಅಂದರೂ ಪರವಾಗಿಲ್ಲ, ಇರೋದ್ರಲ್ಲೇ ತೃಪ್ತಿಯಾಗಿರ್ತೀವಿ. ಬಟ್ ಗಂಡ ನನಗೆ ಮಾತ್ರ ಸ್ವಂತ ಸ್ವಂತಿಗೆ ಸ್ವಂತ ಆಗಿರಬೇಕು ಆ್ಯಂಡ್ ಅವ್ನು ಕೊಡೋ ಪ್ರೀತಿ ಒಳಗಡೆ ನಾನು ರಾಣಿ ಥರ ಬದುಕಬೇಕು ಅಂತ ಹೆಣ್ಣು ಆಸೆ ಪಡ್ತಿರ್ತಾಳೆ. ಸೊ ಇದನ್ನು ಗಂಡ ಆದಂಥವ್ನು ಅರ್ಥ ಮಾಡ್ಕೊಂಡಾಗ ಆ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಗಂಡು ಮಕ್ಕಳು ಬರೀ ದುಡ್ಡಿಂದ ಹೋಗ್ತಾರೆ, ಅವ್ರಿಗೆ ಜವಾಬ್ದಾರಿ ಇಲ್ಲ ಅಂತ ಹೇಳ್ತಿಲ್ಲ ನಾನು, ಹಂಗಂತೇಳಿ ಸಮಯ ಕೊಡ್ದಿರಾ, ಪ್ರೀತಿ ಮಾಡ್ದಿರಾ, ಈ ಥರ ಇದ್ದಾಗ ಏನಾಗುತ್ತೆ, ಫೈನಲಿ ಎಷ್ಟೇ ದುಡಿದ್ರು ನಿಮ್ಮ ಜೊತೆಗೆ ನೀವು ಆ ಪ್ರೀತಿ ಸಮಯ ಅದೆಲ್ಲ ಕೊಟ್ಟಿಲ್ಲ ಅಂದರೆ ನಾವು ಎಲ್ಲನೂ ನಿಭಾಯಿಸ್ದಂಗೆ ಆಗಲ್ಲ ಜೀವನದಲ್ಲಿ. ದುಡ್ಡೇ ಎಲ್ಲನೂ ಅಲ್ಲ. ಯಾಕೆಂತ ಹೇಳಿದ್ರೆ ಈ ದುಡ್ಡು ಅನ್ನೋದು ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸ್ಲಿಕ್ಕೆ ಮಾತ್ರ. ದುಡ್ಡು ಬೇಡ ಅಂತ ನಾನು ಯಾವುದೇ ಕಾರಣಕ್ಕೆ ಹೇಳ್ತಿಲ್ಲ, ಬೇಕು. ಬಟ್ ಎಷ್ಟೇ ಬಿಜಿ ಇದ್ದರೂ ಕೂಡ ಒಬ್ರಿಗೊಬ್ರು ಸಮಯ ಕೊಟ್ಟಾಗ ಅದು ಆ ಗಂಡ ಹೆಂಡತಿ ಸಂಬಂಧ ತುಂಬ ಚೆನ್ನಾಗಿರೋಕೆ ಸಾಧ್ಯ ಆಗುತ್ತೆ. ಸೆಕೆಂಡ್ ಪಾಯಿಂಟಿಗೆ ಹೋಗೋಣ. ಆವಾಗ ಅವಾಗ ಗಂಡ ಚೇಷ್ಟೆ ಮಾಡ್ತಿರ್ಬೇಕು ಅಂತ. ಚೇಷ್ಟೆ ಮಾಡೋದಂದರೆ ಲೈಕ್ ಗಂಡನ ಲೈಕ್ ಆ್ಯಸ್ ಅ ಫ್ರೆಂಡ್ ಥರ, ತಂದೆ ಥರ ನೋಡ್ತಿರ್ತಾರೆ ಹೆಂಡತಿ ಆದಂಥವಳು. ಸೊ ಗಂಡ ಆದಂಥವಳು ಯಾವತ್ತೂ ಸೀರಿಯಸ್ ಥರ ಇರಬಾರ್ದು, ಸ್ವಲ್ಪ ನಗುಮುಖ ಇಟ್ಕೊಂಡು ಎಲ್ಲ ಒಂದು ಕಡೆ ಅವರಿಗೆ ಕಾಮಿಡಿ ಮಾಡ್ತಾ, ಹೆಣ್ಣು ತುಂಬ ಇಷ್ಟಪಡ್ತಾರೆ ಆ್ಯಕ್ಚುಲಿ. ನಗೆ ಚಟಾಕಿಗಳು ಅವಾಗವಾಗ ಬರ್ಬೇಕು ಆ್ಯಕ್ಚುಲಿ ಹೆಣ್ಮಕ್ ಗಂಡ ಹೆಂಡತಿ ಮಧ್ಯೆ. ಆವಾಗ ಆ ಸಂಬಂಧ ಇನ್ನೂ ಚೆನ್ನಾಗಿ ಬಾಂಡಿಂಗ್ ಇರುತ್ತೆ. ಅನ್ ಏನು ನಗಾಡ್ದಿರ ಬರೀ ಸೀರಿಯಸ್ಸು, ನಾನು ತುಂಬ ಸ್ಟ್ರಿಕ್ಟು ಹಂಗೆ ಬದುಕಿದ್ರೆ ಗಂಡ ಹೆಂಡತಿ ಸಂಬಂಧ ಭಾಳ ಬೇಗ ಹಳಸೋಗುತ್ತೆ. ಆ್ಯಂಡ್ ಅವರಲ್ಲಿ ಏನು ಅಂದರೆ ಆ ಪ್ರೀತಿ ಅನ್ನೋದಕ್ಕಿಂತ ಭಯ ಜಾಸ್ತಿ ಹುಟ್ಟುತ್ತೆ. ಪ್ರೀತಿ ಇಲ್ದಿರ ಬರೀ ಭಯ ಇತ್ತು ಅಂತ ಹೇಳಿದ್ರೆ ಅದು ಜೈಲಾಗ್ಬಿಡುತ್ತೆ. ಜೈಲೊಳಗಡೆ ಏನಿರುತ್ತಲ್ಲ ಆ ಥರ ಒಂದು ಯಾರೋ ಕಳ್ಳರ ಕಳ್ಳರನ್ನ ಹಾಕಿರ್ತಾರೆ, ಖೈದಿಗಳಿರ್ತಾರೆ, ಆ ಥರದ್ದು ಫೀಲ್ ವಾತಾವರಣ ಆಗುತ್ತೆ. ಸೊ ಅಲ್ಲಿ ಹಂಗೆ ಆಗಬಾರ್ದು. ಸೊ ಪ್ರೀತಿಯಿಂದ ಒಂದೊಂದು ಏನಂದರೆ ಅರ ಸೆರೆಮನೆ ಆಗಬಾರ್ದು. ಗುಡಿಸಲೇ ಇದ್ರೂ ಕೂಡ ಅರಮನೆ ಫೀಲ್ ಆಗಬೇಕಂದ್ರೆ ಒಂದು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ತುಂಬ ಚೆನ್ನಾಗಿರ್ಬೇಕಾಗತ್ತೆ. ಆವಾಗ ಮಾತ್ರ ಆ ಒಂದು ಸಂಸಾರ ಸುಖ ಸಂಸಾರ ಆಗಿರುತ್ತೆ. ನಮಗೆ ಒಂದಿಷ್ಟೇ ಇಷ್ಟು ಒಂದೇ ಹೊತ್ತು ಊಟ ಮಾಡಿದ್ರು ಕೂಡ ನೆಮ್ಮದಿಯಾಗಿ ಕುತ್ಕೊಂಡು ನೋಡಿ, ನಾವು ಕೆಲವೊಂದು ಸಲ ಒಂದು ಮರದ ಕೆಳಗಡೆ ಎಲ್ಲೋ ಕಾರ್ ಗೀರ್ ತಗೊಂಡು ಹೋದಾಗ ಅಥವಾ ಹಳ್ಳಿ ಕಡೆ ನಾವೆಲ್ಲ ನೋಡ್ತಿರ್ತೀವಿ, ಹೊಲಕ್ಕೆ ಹೋಗಿ ಒಂದು ಮರದ ಕೆಳಗಡೆ ಹೋಗಿ ಕುತ್ಕೊಂಡು ರೊಟ್ಟಿ ತಿಂತಾಯಿದ್ರೆ, ಮುದ್ದೆ ತಿಂತಾಯಿದ್ರೆ ಎಷ್ಟು ಎಷ್ಟು ಮಜಾ ಇರುತ್ತೆ ನೋಡಿ ಅಲ್ವಾ. ಒಂದು ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡಿದ್ರೆ ಅದಕ್ಕಿಂತ ಆನಂದ ಏನಿಲ್ಲ ಜೀವನದಲ್ಲಿ. ಸೊ ಅಂದರೆ ಇದ್ರ ಪ್ರೀತಿಯಿಂದ ಇದ್ದಾಗ ಅವೆಲ್ಲ ಪಾಸಿಬಿಲಿಟಿ ಇದೆ. ಬರೀ ಸ್ಟ್ರಿಕ್ಟು ಅದು ಇದು ಮಾಡ್ಕೊಂಡೋದ್ರಿಲ್ಲ, ಕಾಮಿಡಿ ಇರಲಿ ಗಂಡ ಹೆಂಡತಿ ಮತ್ತೆ. ಆ್ಯಂಡ್ ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸುಳ್ಳು ಹೇಳಬಾರ್ದು. ಗಂಡ ಆದಂತಾನೆ ಯಾವತ್ತೂ ಸುಳ್ಳು ಹೇಳಬಾರ್ದು ಅಂತ. ಇದು ಹೆಣ್ ಹೆಣ್ಮಕ್ಳಿಗೂ ಅಪ್ಲೈ ಆಗುತ್ತೆ, ಮತ್ತು ಬರೀ ಗಂಡು ಮಕ್ಳಿಗೆ ಮಾತ್ರ ಅಲ್ಲ, ಹೆಣ್ಮಕ್ಳಿಗೂ ಅಪ್ಲೈ ಆಗುತ್ತೆ. ಕೆಲವು ಗಂಡು ಮಕ್ಕಳು ಹೀಗಿರ್ತಾರೆ, ಕೆಲವು ಹೆಣ್ಮಕ್ಳು ಹೀಗಿರ್ತಾರೆ. ಸಪೋಸ್ ಈ ವಿಡಿಯೋನ ಹೆಣ್ಮಕ್ಳು ನೋಡ್ತಾ ಇದ್ರೆ ತನ್ನ ಗಂಡನಲ್ಲಿ ಈ ಥರ ಇರಬೇಕು ಅನ್ನೋ ಕ್ವಾಲಿಟಿ ನೀವು ಬಯಸಿದ್ರೆ ಸೇಮ್ ಗಂಡನೂ ಇದನ್ನೇ ಬಯಸ್ತಿರ್ತಾನೆ. ಇದನ್ನ ನೆನ್ಪಿಟ್ಕೊಬೇಕು. ಸುಳ್ಳು ಹೇಳಬಾರ್ದು. ಏನು ಸುಳ್ಳು ನೋಡಿ, ಕೆಲವೊಂದು ನಾವು ಸತ್ಯ ಹರಿಶ್ಚಂದ್ರನೇ ಬದುಕೋಕ್ಕಾಗೋದಿಲ್ಲ. ಕೆಲವೊಂದು ಒಳ್ಳೇದಾಗತ್ತಂದಾಗ, ಅಂದರೆ ಫ್ಯಾಮಿಲಿಗೆ ಒಳ್ಳೇದಾಗತ್ತಂದಾಗ ನಾವು ಆವಾಗ ಸುಳ್ಳನ್ನು ಹೇಳೋಣ, ನೋ ಪ್ರಾಬ್ಲಮ್. ಫ್ಯಾಮಿಲಿ ಹಾಳು ಮಾಡಿಕೊಂಡು ಜೊತೆಗಿರೋ ವ್ಯಕ್ತಿನ ನಂಬಿಕೆ ಸಾಯಿಸಿ ಆ ವ್ಯಕ್ತಿನ ದೂರ ಮಾಡ್ಕೊಳ್ಳೋ ಲೆವೆಲ್ಗೆ ಸುಳ್ಳನ್ನು ಹೇಳಬಾರ್ದು. ಏನಕ್ಕೆ ಅಂದರೆ ಏನು ಏನು ಮಾಡಿ ಏನು ಪ್ರಯೋಜನ? ಬದುಕಿರೋ ತನಕ ಮಾತ್ರ ಜೀವನ ಅಷ್ಟೇ. ಅಂದಮೇಲೆ ಬದುಕಿರೋವರೆಗೂ ಕೂಡ ಆದಷ್ಟು ನಾವು ಫ್ಯಾಮಿಲಿ ಒಟ್ಟಿಗೆ ಚೆನ್ನಾಗಿರೋಕೆ ಟ್ರೈ ಮಾಡಬೇಕು. ಅದರ್ವೈಸು ಎಲ್ಲ ದುಡ್ಡುಗೋಸ್ಕರ ದುಡ್ದು ಅಥವಾ ಹೊರಗಡೆ ಎಲ್ಲರೊಟ್ಟಿಗೆ ಚೆನ್ನಾಗಿದ್ದು ಫ್ಯಾಮಿಲಿ ಒಟ್ಟಿಗೆ ಚೆನ್ನಾಗಿಲ್ಲ ಅಂದರೂ ಕೂಡ ಆ ಬದುಕು ವೇಸ್ಟ್, ನಾಯಿ ಪಾಡ ಬದುಕು. ಸಾರಿ, ಅದು ಅದನ್ನು ಹೋಲಿಸಬಾರ್ದು ಆ್ಯಕ್ಚುಲಿ. ನಿಮ್ಮ ಇದ್ದು ಸತ್ತ ಹಾಗೆ ಲೈಫಲ್ಲಿ ಚೆನ್ನಾಗಿರಬೇಕು, ಒಂದು ಸಂಸಾರ ಚೆನ್ನಾಗಿರಬೇಕು ಅಂತ ನಾವೇನು ಮದುವೆ ಆಗಿರ್ತೀವಿ, ಒಂದು ಬಾಳಿ ಬದುಕಬೇಕು, ಇನ್ನಷ್ಟು ಚೆನ್ನಾಗಾಗಬೇಕಂತ ಅಂದ್ಕೊಂಡಿರ್ತೀವಿ. ಅದು ಶುರುವಾದಲ್ಲಿ ಮಾತ್ರ ಇದ್ರೆ ಸಾಲದು. ಆ ಇಂಟೆನ್ಷನ್ ಯಾವಾಗವಾಗ ಜಗಳ ಬರುತ್ತೆ, ಮತ್ತು ರೀಕಾಲ್ ಮಾಡ್ಕೊಬೇಕಿಲ್ಲ, ಒಳ್ಳೆ ರೀತಿಯಿಂದ ನಾವು ಮದುವೆ ಆಗಿದ್ವಿ, ನಮ್ಮ ಮಕ್ಕಳಾಗಿದ್ದಾವೆ, ಚೆನ್ನಾಗಿರ್ಬೇಕು. ಆ ಒಂದು ಥಾಟ್ ಪ್ರೊಸೆಸಲ್ಲಿ ಅವಾಗವಾಗ ಡಿಸ್ಕಷನ್ ಮಾಡ್ತಾ ಈ ಮೂರು ಪಾಯಿಂಟ್ಸನ್ನು ಇಬ್ಬರು ಅಳವಡಿಸ್ಕೊಳ್ತಾ ಹೋದರೆ ಸೊ ಸುಖ ಸಂಸಾರ ಆಗುತ್ತೆ. ಆ್ಯಂಡ್ ಅದನ್ನು ನೋಡಿ ಮಕ್ಕಳು ಒಳ್ಳೆ ಹೆಲ್ದಿಯಾಗಿ ಬೆಳೀತಾ ಹೋಗ್ತಾರೆ, ಕಲ್ಚರ್ ಚೆನ್ನಾಗಾಗತ್ತೆ. ನಾಳೆ ಮಕ್ಕಳು ಕೂಡ ಅದೇ ಒಂದು ಕಲ್ಚರಲ್ಲಿ ಬೆಳೀತಾ ಹೋಗ್ತಾರೆ. ಸ್ನೇಹಿತರೆ, ಈ ಮೂರೂ ಪಾಯಿಂಟ್ಸು ನನಗೆ ಶೇರ್ ಮಾಡ್ಬೇಕನ್ನಿಸ್ತು. ಸೊ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಲೈಕ್ ಮಾಡಿ, ವಿಡಿಯೋಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.